ಸಡಗರ ಸಂಭ್ರಮದಿಂದ ನಾಡಿನಾದ್ಯಂತ ಇಂದು 70ನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಗ್ತಾ ಇದ್ದು, ಕಲಬುರಗಿಯ ಮಹಾನಗರ ಪಾಲಿಕೆಯಲ್ಲಿಯೂ ಕೂಡ ಮಹಾನಗರ ಪಾಲಿಕೆಯ ಮೇಯರ್ ವರ್ಷಾ ಆರ್ ಜಾನಿ ಅವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದ್ರು. ನಗರದ ಮಹಾನಗರ ಪಾಲಿಕೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ನಿಮಿತ್ತ ಮೇಯರ್ ವರ್ಷಾ ಆರ್ ಜಾನೆ, ಉಪಮೇಯರ್ ತೃಪ್ತಿ ಎಸ್ ಲಾಕೆ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಾದಂತಹ ಅವಿನಾಶ್ ಸಿಂದೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಮೊದಲಿಗೆ ಕನ್ನಡಾಂಬೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದ್ರು. ನಂತರ ಮೇಯರ್ ವರ್ಷಾ ಜಾನಿರವರು ರಾಷ್ಟ್ರಧ್ವಜಾರೋಹಣ ನೆರವೇರಿಸಿ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭ ಕೋರಿದ್ರು.
ಶುಭಾಶಯಗಳು. ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದ ದಿನವಾಗಿದ್ದು, ಈ ದಿನದ ನಮ್ಮೆಲ್ಲರಿಗೂ ಹೆಮ್ಮೆಯ ದಿನವಾಗಿದೆ. ಕರ್ನಾಟಕವು ಭವ್ಯ ಪರಂಪರೆಯನ್ನು ಹೊಂದಿದ್ದು ರಾಜ್ಯವಾಗಿದ್ದು, ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ನನಗೂ ಕೂಡ ಹೆಮ್ಮೆ ಪಡುತ್ತೇನೆ. ನಾವು ನವೆಂಬರ್ 1ರಂದು ಮಾತ್ರ ಕನ್ನಡಿಗರ ಆಗದೆ ಕನ್ನಡ ನಾಡಿನ ಜವಾಬ್ದಾರಿಯುತ ಪ್ರಜೆಯಾಗಿ ಕನ್ನಡದಲ್ಲೇ ಮಾತಾಡಬೇಕು. ಎಕ್ಸಾಂಪಲ್ ಲೈಕ್ ನಮ್ದು ಕಮಿಷನರ್ ಸರ್ ಅವರು ಮರಾಠ ಇದ್ರೂ ಕನ್ನಡ ಎಷ್ಟು ನೀಟಾಗಿ ಮಾತಾಡ್ತಾರೆ, ಅದೇ ರೀತಿ ನಾವು ಇವತ್ತು ಒಂದೇ ದಿವ್ಸ ಕನ್ನಡ ಮಾತಾಡೋದು ಬೇಡ, ಯಾವಾಗೂ ಕನ್ನಡದಲ್ಲೇ ಮಾತಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪೂಜ್ಯ ಮಹಾಪೌರರು, ಉಪಮಹಾಪೌರರು, ಹಾಗೆ ಅಧ್ಯಕ್ಷರು, ಎಲ್ಲ ಸ್ಥಾಯಿ ಸಮಿತಿಗಳು ಮತ್ತೆ ವಿರೋಧಿ ಪಕ್ಷದ ಸದಸ್ಯರು, ನಾಯಕರು, ಸಿಬ್ಬಂದಿಗಳು, ಎಲ್ಲ ಅಧಿಕಾರಿ ವರ್ಗರಿಗೆ ಇವತ್ತಿನ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾವು ಸಂವಿಧಾನ ಓದಿದ್ರೆ ಸಂವಿಧಾನದಲ್ಲಿ ಎಲ್ಲರಿಗೂ ತಮ್ಮ ಭಾಷೆ, ತಮ್ಮ ಕಲ್ಚರ್ ಅದನ್ನ ಉಳಿಸ್ಬೇಕು, ಅದನ್ನ ಪ್ರಿಸರ್ವ್ ಮಾಡಬೇಕು ಅಂತ ಅಧಿಕಾರ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಈ ಕರ್ನಾಟಕ ರಾಜ್ಯ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅದನ್ನ ಉಳಿಸ್ಬೇಕು, ಬಳಸಬೇಕು. ಆ ನಿಟ್ಟಿನಲ್ಲಿ ಈ ದಿನಾಚರಣೆ ನಾವು ಮಾಡ್ತಾ ಇರೋದು. ನಮ್ದು ಕರ್ತವ್ಯ ಏನಂದ್ರೆ, ಗವರ್ಮೆಂಟ್ ಕಡೆಯಿಂದ ಬೇರೆ ಬೇರೆ ಸುತ್ತೋಲೆಗಳು ಇರಬಹುದು, ಬೇರೆ ಬೇರೆ ನಿರ್ದೇಶನ ಇರಬಹುದು, ಈಗಾಗಲೇ ಹೊರಡಿಸಿದ್ದಾರೆ. ಎಕ್ಸಾಂಪಲ್, 60%, ಕನಿಷ್ಠ 60% ಈ ನಾಮಫಲಕ ಏನಿದೆ ಅದು ಇರಬೇಕು, ಅದು ಒಂದು ಸುತ್ತೋಲೆ ಇದೆ. ಅದೇ ರೀತಿಯಾಗಿ ನಮ್ಮ ಯಾವುದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಪತ್ರಗಳು ಆಗಲಿ ಅಥವಾ ವ್ಯವಹಾರ ಆಗಲಿ ಅದು ಕನ್ನಡ ಭಾಷೆಯಲ್ಲಿನೇ ಆಗಬೇಕು ಅಂತ ಇದೆ. ಸೊ ನಾವು ಅದು ಕಟ್ಟುನಿಟ್ಟವಾಗಿ ಪಾಲನೆ ಮಾಡಬೇಕು ಅಂತ ನಮ್ದು ಜವಾಬ್ದಾರಿ ಇದೆ. ಅದೇ ರೀತಿಯಾಗಿ ಈಗಾಗಲೇ ಪೂಜ್ಯ ಮಹಾಪೌರರು ಹೇಳಿದಂಗೆ ನಾವು ಆದಷ್ಟು ಈ ನಮ್ಮ ಭಾಷೆ ಆಗಲಿ ನಮ್ಮ
Bureau report, SSV news, Kalaburagi.